ಹಾಯ್ ಫ್ರೆಂಡ್, ನಾನು Vedavathi ಲಾಗು. ನಾನು ಈ ದಿನ ಕೂಷ್ಮಾಂಡ ದೇವಿಯ ಪೂಜೆ ಮಾಡಿದೆ. ಇದು ಯಶಸ್ಸು ಕೊಡುತ್ತೆ, ಧೈರ್ಯವನ್ನು ಕೊಡುತ್ತೆ ಈ ದೇವಿ. ಈ ದೇವಿಗೆ ನೈವೇದ್ಯಕ್ಕಾಗಿ ನಾನು ಗೂಡನ್ನ ಮಾಡಿದ್ದೆ, ಹಾಗೆ ಪೊಂಗಲ್ ಮಾಡಿದ್ದೆ. ಕರೆದಿದ್ದ ತಿಂಡಿ ಅಂದರೆ ಹೀರೆಕಾಯಿ ಬೋಂಡ ಮಾಡಿದ್ದೆ. ಮಾಮೂಲು ಹಣ್ಣು ಕಾಯಿ ದಿನ ನೈವೇದ್ಯ ಮಾಡೋಂಗೆ ಮಾಡಿದ್ದೆ. ಇದು ಪೂಜೆ ಬೆಳಗ್ಗೆ 6 ಗಂಟೆಗೆ ಮುಗಿದಿತ್ತು. ಹಾಗೆ ಪುರಾಣ ಓದಿ ನಾನು ದೇವಸ್ಥಾನಕ್ಕೂ ನೈವೇದ್ಯಕ್ಕೆ ತಗೊಂಡೋಗಿ ದೇವಸ್ಥಾನದಲ್ಲೂ ಪೂಜೆ ಮುಗಿಸ್ಕೊಂಬಂದು ಅಪ್ಲೋಡ್ ಮಾಡಿದ್ದೆ. ಹಾಗೆಯೇ ಇದು ವಿಶೇಷ ಅಂದರೆ ಗೂಡನ್ನ ಅಂದರೆ ದೇವಿಗೆ ತುಂಬಾ ಪ್ರಿಯವಾದದ್ದು. ಹಾಗಾಗಿ ನಾನು ಗೂಡನ್ನ ಮಾಡಿದ್ದೀನಿ. ನಾನು ಪೊಂಗಲ್ಲು ಗೂಡನ್ನ ರೆಸಿಪಿ ಅಪ್ಲೋಡ್ ಮಾಡಿಲ್ಲ ನೋಡಿ. ಪೊಂಗಲ್ ಇದು. ಹಾಗೆ ಪಕ್ಕದಲ್ಲಿ ಗೂಡನ್ನ ಮಾಡಿದ್ದೆ, ಹೀರೆಕಾಯಿ ಬೋಂಡ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ. Thank you so much ಈ ವಿಡಿಯೋ ವಾಚ್ ಮಾಡಿದ್ದಕ್ಕೆ. ಬಾಯ್ ಬಾಯ್.